ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ಧ್ಯಾನ 6 ಉಸಿರಾಟಗಳು. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಬಿಡಿ. ಸಿದ್ಧತೆ ಆರಂಭ.
ಶಿವನೊಲಿದನೀಗ, ಶಿವನೊಲಿದನೀಗ, ಶಿವನೊಲಿದನೀಗ. ಶಿವನೊಲಿದನೀಗ, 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 ಶಿವನೊಲಿದನೀಗ.
ಶಾಂತಿ ಶಾಂತಿ ಶಾಂತಿ.
ಶಿವನೊಲಿದನೀಗ.
ಅಷ್ಟಾಂಗ ಯೋಗದಲ್ಲಿ ಧಾರಣ. ಅಷ್ಟಾಂಗ ಯೋಗದಲ್ಲಿ ಧಾರಣ ಆರನೆಯದು. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಹೀಗೆ ಧಾರಣ ಏನಿದೆಯಲ್ಲ, ಅಷ್ಟಾಂಗ ಯೋಗದೊಳಗೆ ಆರನೆಯದು. ಧಾರಣ ಅಂದರೇನು? ಶಬ್ದಶಃ ಅರ್ಥ, ಎಟಿಮಲಾಜಿಕಲ್ ಮೀನಿಂಗ್, ಧರಿಸುವುದು. ಧಾರಣ, ಧರಿಸುವುದು. ಈಗ ಹಣೆಯ ಮೇಲೆ ವಿಭೂತಿಯನ್ನು ಧಾರಣ ಮಾಡಿದ್ದೇವೆ ಅಂದ್ರೇನು? ವಿಭೂತಿಯನ್ನು ಧರಿಸಿಕೊಳ್ಳುವುದು. ವಸ್ತ್ರಗಳನ್ನು ಧರಿಸಿದ್ದೇವೆ, ಬಟ್ಟೆಗಳನ್ನು ಉಟ್ಟುಕೊಂಡಿದ್ದೇವೆ. ಧರಿಸುವುದು ಅಂದ್ರೇನು? ಈಗ ಬಟ್ಟೆಗಳನ್ನು ಹಾಕ್ಕೊಂಡಿದ್ದೇವೆ. ಹಾಗೆ ಹೀಗೆ ಧರಿಸುವುದು, ಧಾರಣ ಎಂಬುದಾಗಿ ಹೇಳಿದರೆ ಧರಿಸುವುದು, ಹಾಕಿಕೊಳ್ಳುವುದು, ಉಟ್ಟುಕೊಳ್ಳುವುದು, ಸ್ಥಿರವಾಗಿ ನಮ್ಮ ಅಂಗದ ಮೇಲೆ ಹಾಕಿಕೊಳ್ಳುವುದು. ಇಲ್ಲಿ ಧಾರಣ ಎಂಬುದಾಗಿ ಹೇಳಿದರೆ, ಧರಿಸುವುದು ಎಂಬುದಾಗಿ ಹೇಳಿದರೆ, ಶರೀರ ಏನಿದೆಯಲ್ಲ ಇದು ಸ್ಥೂಲ ಶರೀರ. ಸ್ಥೂಲ ಶರೀರಕ್ಕೆ ಧರಿಸೋಕ್ಕೆ ಬರ್ತದ. ಧರಿಸುವುದು ಯಾವುದಕ್ಕೆ ಧರಿಸೋದು? ಸರ್ವಾಂಗಗಳಿಗೆ. ಮನಸ್ಸು, ಚಿತ್ತ, ಬುದ್ಧಿ, ಅಹಂಕಾರ ಇವು ಅಂತರೇಂದ್ರಿಯಗಳು. ಮನಸ್ಸಿಗೆ ಕೂಡ ಧರಿಸಿಕೊಳ್ಳಬೇಕು. ಧರಿಸುವುದು ಶರೀರಕ್ಕೆ ಬಟ್ಟೆಗಳನ್ನು ಧರಿಸ್ಕೊಳ್ತೀವಿ, ಅಂಗದ ಮೇಲೆ ವಿಭೂತಿಯನ್ನು ಧರಿಸ್ಕೊಳ್ತೀವಿ, ವಸ್ತ್ರಾಲಂಕಾರ ಹೀಗೆ. ಆದರೆ ಮನಸ್ಸು, ಚಿತ್ತ, ಬುದ್ಧಿ, ಅಹಂಕಾರ ಇವು ಅಂತರಿಂದ್ರಿಯಗಳು. ಮನಸ್ಸಿಗೆ ಧರಿಸಿಕೊಳ್ಳಬೇಕು, ಚಿತ್ತಕ್ಕೆ ಧರಿಸಿಕೊಳ್ಳಬೇಕು, ಬುದ್ಧಿಗೆ ಧರಿಸಿಕೊಳ್ಳಬೇಕು. ಅಹಂಕಾರ ಎಂಬುದಾಗಿ ಹೇಳಿದರೆ ಇಂಡಿವಿಜುವಲ್ ಕಾನ್ಷಿಯಸ್ನೆಸ್, ಪ್ರಜ್ಞಾ ಸ್ವರೂಪನಾಗಿರುವ ಜೀವ ಆತ್ಮ, ಅವನಲ್ಲಿ ನಾವು ಧರಿಸಿಕೊಳ್ಳಬೇಕು. ಹೇಗೆ? ಅದನ್ನು ಬಹಳ ಅಲ್ಲಮ ಪ್ರಭುದೇವರು ಬಹಳ ಸುಂದರವಾಗಿ ವಿವರಿಸಿದ್ದಾರೆ. ಏನದು ಆ ವಿವರಿಸಿದ್ದು? ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದರೇನು, ಹಸಿವು ಹೋಗುದೆ? ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದರೇನು, ಭಕ್ತನಾಗಬಲ್ಲನೆ? ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದಡೆ ಆ ಕಲ್ಲು ಲಿಂಗವೇ, ಆ ಮೆಳೆ ಭಕ್ತನೇ, ಇಟ್ಟಾತ ಗುರುವೇ, ಇಂತಪ್ಪವರ ಕಂಡಡೆ ನಾಚುವೆನಯ್ಯ ಗುಹೇಶ್ವರ. ಈ ವಚನದಲ್ಲಿ ಅಲ್ಲಮ ಪ್ರಭುದೇವರು ಧಾರಣ ಯಾವುದು, ಯಾವುದು ಧಾರಣ ಅಲ್ಲ ಎಂಬುದನ್ನು ಬಹಳ ಸೂಕ್ಷ್ಮವಾಗಿ, ಬಹಳ ಗಂಭೀರವಾಗಿ, ಬಹಳ ಪ್ರಜ್ಞಾಸ್ವರೂಪವಾಗಿ ರೂಪಕದಲ್ಲಿ ವಿವರಿಸಿದ್ದಾರೆ. ಹೊಟ್ಟೆಯ ಮೇಲೆ ಕಟೋಗರದ ಮೊಟ್ಟೆಯ ಕಟ್ಟಿದರೇನು, ಹಸಿವು ಹೋಗುದೆ. ಈಗ ಹಸುವಾಗಿದೆ ಅಂತೇಳಿ ನಾವೇನು ಮಾಡ್ತೀವಿ? ಊಟ ಮಾಡ್ತೀವಿ. ಊಟವನ್ನು ಕೈಗ ಬಾಯಿಗ ನಾವು ಊಟ ಮಾಡಿದಾಗ ನಮ್ಮ ಹಸಿವು ಹೋಗ್ತದೆ. ರುಚಿ ರುಚಿಯಾದ ಅಡಿಗೆ, ಶುಚಿಯಾದ ಅಡಿಗೆ, ಆರೋಗ್ಯಕರವಾದ ಅಡಿಗೆಯನ್ನು ಊಟ ಮಾಡಿದಾಗ ನಮ್ಮ ಹಸಿವು ಹೋಗ್ತದೆ. ಆ ಊಟ ನಾ ಮಾಡಲ್ಲಪ್ಪ, ಕೈಗ ಬಾಯಿಗ ಆ ಬುತ್ತಿನ ಹೊಟ್ಟೆ ಮೇಲೆ ನಾನು ಕಟ್ಕೊಂಡ್ಬಿಡ್ತೀನಿ ಅಂದರೆ ಹಸಿವು ಹೋಗ್ತತನ? ಮಾಡಿದ ಅಡುಗೆ ರುಚಿ ಆಗ್ತತನ? ಇಲ್ಲ. ಹಸಿವು ಹೋಗಬೇಕಾದರೆ ನಾವು ಊಟನೇ ಮಾಡಬೇಕು. ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದರೇನು, ಭಕ್ತನಾಗಬಲ್ಲೆನೆ. ಕೊರಳಲ್ಲಿ ನಾವು ಲಿಂಗಧಾರಣೆ ಮಾಡಿಕೊಂಡ ಆ ಕ್ಷಣಕ್ಕೆ ನಾವು ಸದ್ಭಕ್ತರು ಶುಭಕ್ತರಾಗ್ತಿತ್ವ? ಇಲ್ಲ. ಆ ಲಿಂಗಧಾರಣೆಯನ್ನು ಅಂಗದ ಮೇಲೆ ನಾವು ಧಾರಣೆ ಮಾಡಿಕೊಂಡಿರಬಹುದು, ಆದರೆ ಅದನ್ನು ಮನಸ್ಸಿನಲ್ಲಿ ಧಾರಣ ಮಾಡಿಕೊಳ್ಳಬೇಕು. ನಮ್ಮ ಸರ್ವಾಂಗದಲ್ಲಿ ಸದ್ಭಕ್ತಿಯನ್ನು ಧಾರಣ ಮಾಡಿಕೊಳ್ಳಬೇಕು. ಸದಾಚಾರವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಸದ್ಗುಣವಂತರಾಗಿ ನಾವು ಬಾಳಬೇಕು. ಆಚಾರದಲ್ಲಿ ನಾವು ಸದಾಚಾರವನ್ನು ಉಳ್ಳವರಾಗಿರಬೇಕು. ಸದ್ಭಕ್ತಿ ಮತ್ತು ಸುಜ್ಞಾನ ಇದು ನಮ್ಮ ಜೀವನದಲ್ಲಿ ಅನುಷ್ಠಾನ ಇರಬೇಕು. ಆಗ ಮಾತ್ರ ನಾವು ಸದ್ಭಕ್ತರಾಗ್ತೇವೆ. ಕೇವಲ ಅಂಗದ ಮೇಲೆ ಲಿಂಗವನ್ನು ಧರಿಸ್ಕೊಂಡ ಕ್ಷಣಕ್ಕೆ ನಾವು ಭಕ್ತಿವಂತರಾಗುವುದಿಲ್ಲ. ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದರೇನು, ಭಕ್ತನಾಗಬಲ್ಲನೆ.
ನಾವು ವಿಭೂತಿ ಧಾರಣೆ ಮಾಡ್ಕೊಂಡ್ಬಿಡ್ತೀವಿ, ರುದ್ರಾಕ್ಷಿ ಧಾರಣೆ ಮಾಡ್ಕೊಂಡಾಗ ಮಾಡ್ತೀವಿ, ಇವೆಲ್ಲ ಒಳ್ಳೆಯದೇ ಲಾಂಛನಗಳಿವು. ರುದ್ರಾಕ್ಷಿ ಧಾರಣೆ, ವಿಭೂತಿ ಧಾರಣೆ ಇವೆಲ್ಲ ಈ ಧರ್ಮದ ಲಾಂಛನಗಳು. ನಾನು ಈ ಧರ್ಮದ ಅನುಯಾಯಿ, ಈ ಧರ್ಮವನ್ನು ನಾನು ಬಹಳ ಕಟ್ಟುನಿಟ್ಟಿನಿಂದ ಪಾಲನೆ ಮಾಡ್ತೇನೆ, ಸದಾಚಾರ ಇವು, ಈ ಸದಾಚಾರವನ್ನು ನಾನು ಪಾಲನೆ ಮಾಡ್ತೇನೆ ಅಂತೇಳಿ ವಿಭೂತಿ ಮತ್ತು ರುದ್ರಾಕ್ಷಿ ಧಾರಣೆ ಮಾಡುವುದು, ಕಾವಿ ವಲ್ಕಲಗಳನ್ನು ಬಿಡುವುದು, ಈ ಧರ್ಮದ ಅನುಯಾಯಿ ನಾನು, ಈ ಧರ್ಮದಲ್ಲಿ ನಾನು ಒಬ್ಬ ಗುರು, ಇವು ಬಹಿರಂಗದ ಲಾಂಛನಗಳು. ಈ ಲಾಂಛನಗಳನ್ನು ಹಾಕಿಕೊಂಡ ಆ ಕ್ಷಣಕ್ಕೆ ನಾವು ಗುರುಗಳಾಗಿರ್ತೀವ? ಇಲ್ಲ. ಗುರುಗಳಾಗಬೇಕಾದ್ರೆ ಗುರುವಿನ ಮುಖ್ಯ ಲಕ್ಷಣ ಏನು? ಅರಿವು ಇರಬೇಕು, ಸುಜ್ಞಾನ ಇರಬೇಕು. ಅಷ್ಟೇ ಅಲ್ಲ, ಆ ಸುಜ್ಞಾನ ನಮ್ಮ ಜೀವನದಲ್ಲಿ ಪಾಲನೆಯಾಗಿರಬೇಕು, ಸದಾಚಾರದಲ್ಲಿ ಪಾಲನೆಯಾಗಿರಬೇಕು. ಆಗ ಮಾತ್ರ ಗುರು ಎನ್ನುವ ಈ ಶಬ್ದಕ್ಕೆ ನಾವು ಅರ್ಹರಾಗ್ತೇವೆ. ಅದನ್ನೇ ಅಲ್ಲಮ ಪ್ರಭುದೇವರು ವಚನದಲ್ಲಿ ವಿವರಿಸ್ತಾ ಇದ್ದಾರೆ. ಹೊಟ್ಟೆಯ ಮೇಲೆ ಕಟ್ಟು ಗರದ ಮೊಟ್ಟೆಯ ಕಟ್ಟಿದರೇನು ಹಸಿವು ಹೋಗುದೇ, ಅಂಗದ ಮೇಲೆ ಲಿಂಗ ಸ್ವಾಯತವಾದರೇನು ಭಕ್ತನಾಗಬಲ್ಲನೆ. ಅದಕ್ಕೆ ಮುಂದುವರೆದು ಅವರೇ ರೂಪಕದಲ್ಲಿ ಹೇಳ್ತಾರೆ, ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದೆಡೆಯ ಆ ಕಲ್ಲು ಲಿಂಗವೇ. ಭಾಳ ಕಠೋರವಾಗಿ ನಿಷ್ಠುರವಾಗಿ ಧ್ವನಿಗಳ ಮಾತಿನಲ್ಲಿ ಹೇಳ್ತಾರೆ, ಇಟ್ಟ ಕಲ್ಲು ಮೆಳೆಯ ಮೇಲೆ ಅಂತಾರೆ. ಮನುಷ್ಯ ಕೇವಲ ಲಿಂಗಧಾರಣೆಯನ್ನು ಮಾಡಿಕೊಂಡು ನಾವು ಸದ್ಭಕ್ತಿ ಪಾಲನೆ ಮಾಡದೆ ಹೋದರೆ, ಸುಜ್ಞಾನ ನಮ್ಮಲ್ಲಿ ಇಲ್ಲದೆ ಹೋದರೆ, ಸದಾಚಾರ ಸದ್ಗುಣ ಸನ್ನಡತೆ ನಮ್ಮಲ್ಲಿ ಇಲ್ಲದೆ ಹೋದರೆ, ಅಲ್ಲಮ ಪ್ರಭುದೇವರು ಅಂಥ ವ್ಯಕ್ತಿಗಳನ್ನು ಮೆಳೆ ಅಂತ ಕರೀತಾರೆ, ಪೊದರು ಅಂತ ಕರೀತಾರೆ, ಮುಳ್ಳಿನ ಗಿಡ ಅಂತ ಕರೀತಾರೆ. ಮತ್ತು ನಾವು ಕೊರಳಲ್ಲಿ ಧರಿಸ್ಕೊಂಡಂಥ ಲಿಂಗ ಇದು ವ್ಯಕ್ತಿ ಸದಾಚಾರಿ ಸದ್ಗುಣ ಇಲ್ಲದೆ ಹೋದರೆ ಅವನು ಮೆಳೆ ಆದರೆ ಅದು ಏನದ, ಅದು ಕಲ್ಲು ಅಂತಾರೆ, ಅದು ಲಿಂಗ ಅಲ್ಲ ಅಂತಾರೆ. ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದೆಡೆ ಆ ಕಲ್ಲು ಲಿಂಗವೇ, ಆ ಮೆಳೆ ಭಕ್ತನೇ ಇಟ್ಟಾತ ಗುರುವೇ. ಇವರಿಗೆ ದೀಕ್ಷೆಯನ್ನು ಕೊಟ್ಟಂಥವ್ರು ಗುರುಗಳೇ ಅಲ್ಲ ಅಂತಾರೆ. ದೀಕ್ಷೆಯನ್ನು ನಾವು ಕೊಡಬೇಕಾದ್ರೆ ಅವನು ಸದ್ಗುಣವಂತನಾಗಿರ್ತಾನೆಯೇ, ಅವನು ಸುಜ್ಞಾನಿಯಾಗಿ ಸರಿಯಾದ ದಾರಿಯಲ್ಲಿ ನಡೆದುಕೊಂಡು ಹೋಗ್ತಾನ, ಅವನು ಧರ್ಮದ ಆಚಾರಗಳನ್ನು ಅವನು ಪಾಲನೆ ಮಾಡ್ತಾನ, ಇದೆಲ್ಲವನ್ನು ನೋಡಿ ಆಗ ನಾವು ಲಿಂಗ ದೀಕ್ಷೆಯನ್ನು ಕೊಡಬೇಕು. ಏನೂ ಇಲ್ಲ, ನಮ್ಮ ಧರ್ಮದ ಒಂದು ಸಂಖ್ಯೆ ಹೆಚ್ಚಿಸ್ಕೊಂಬಿಡ್ತೇವೆ ಅಂತೇಳಿ ಕೇಳಿದವರಿಗೆಲ್ಲ ಲಿಂಗ ದೀಕ್ಷೆ ಕೊಡೋದಾಗಲಿ, ಅಥವಾ ಲಿಂಗವಂತರ ಮನೇಲಿ ಹುಟ್ಬಿಟ್ಟಿದ್ದಾನೆ ಅಂತೇಳಿ ಅವನಿಗೆ ಲಿಂಗ ದೀಕ್ಷೆ ಕೊಡೋದಾಗಲಿ, ಅದು ಯೋಗ್ಯವಾದದಲ್ಲ. ಒಬ್ಬ ವ್ಯಕ್ತಿ ಈಗ PUCಗೆ ಸೇರಬೇಕಾದ್ರೆ SSLC pass ಆಗಬೇಕು, ಡಿಗ್ರಿಗೆ ಸೇರಬೇಕಾದ್ರೆ PUC pass ಆಗಬೇಕು. ಹಾಗೆ ಲಿಂಗದೀಕ್ಷೆ ಪಡ್ಕೊಳ್ಬೇಕಾದ್ರೆ ನಿನ್ನಲ್ಲಿ ಲಿಂಗಭಕ್ತಿ, ಗುರುಭಕ್ತಿ, ಸಮಾಜದ ಭಕ್ತಿ, ನಾಡಿನ ಭಕ್ತಿ, ಧರ್ಮದ ಭಕ್ತಿ ಇವೆಲ್ಲ ಇರಬೇಕು. ಧರ್ಮದಲ್ಲಿ ಶ್ರದ್ಧೆ ಇರಬೇಕು, ಗುರು ಹಿರಿಯರಲ್ಲಿ ಗೌರವ ಇರಬೇಕು, ತಂದೆ ತಾಯಿಗಳಲ್ಲಿ ಗೌರವ ನಡತೆ ಇರಬೇಕು. ಇವೆಲ್ಲ ಇದ್ದರೆ ಆಗ ಅವನಿಗೆ ಲಿಂಗದೀಕ್ಷೆ, ಇಲ್ಲದೆ ಹೋದರೆ ಲಿಂಗದೀಕ್ಷೆ ಇಲ್ಲ. ಅಂದ್ರೇನು? ಧಾರಣ ಎನ್ನತಕ್ಕಂಥದ್ದೇನಿದೆಯಲ್ಲ, ಕೇವಲ ವಿಭೂತಿ ಧಾರಣೆ ಮಾಡಿಕೊಂಡು ಬಿಟ್ಟರೆ ಧಾರಣ ಆಗಲಿಲ್ಲ. ಧಾರಣ ಎನ್ನುವುದೇನಿದೆ ಅದು ಮನಸ್ಸಿನಲ್ಲಿ ದೃಢವಾಗಿ ಹಿಡಿಯಬೇಕು, ಧರಿಸಬೇಕು, ಅದು ಧಾರಣ. ಏನನ್ನ? ಸದ್ಭಕ್ತಿಯನ್ನು, ಸುಜ್ಞಾನವನ್ನು, ಸದಾಚಾರವನ್ನು, ಸದ್ಗುಣಗಳನ್ನು ನಮ್ಮ ವ್ಯಕ್ತಿತ್ವ ಅಳವಡಿಸಿಕೊಂಡಾಗ ಮಾತ್ರ ಅದು ಧಾರಣ ಆಗುತ್ತದೆ. ಹೀಗೆ ಅಲ್ಲಮ ಪ್ರಭುದೇವರು ಧಾರಣ ವಿಚಾರವನ್ನು ಈ ವಚನದಲ್ಲಿ ವಿವರಿಸಿದ್ದಾರೆ. ಅಲ್ಲಮ ಪ್ರಭುದೇವರೇ ಇನ್ನೂ ಒಂದು ವಚನದಲ್ಲಿ ವಿವರಿಸ್ತಾರೆ. ಧಾರಣ ಅಂದರೇನು? ಕಾಮವ ಸುಟ್ಟು ಹೋಮವನ್ನು ಉರುಹಿ ತ್ರಿಪುರ ಸಂಹಾರದ ಕೀಲ ಅರಿಯಬಲ್ಲಡೆ ಯೋಗಿಯಾದಡೇನು ಭೋಗಿಯಾದಡೇನು, ಶೈವನಾದಡೇನು ಸನ್ಯಾಸಿಯಾದಡೇನು, ಅವರು ಗುಹೇಶ್ವರ ಲಿಂಗದಲ್ಲಿ ಹಿರಿಯರೆಂಬೆನು. ಅಶನವ ತೊರೆದಾತ ವ್ಯಸನವ ಮರೆದಾತ ಅವರು ನಮ್ಮ ಗುಹೇಶ್ವರ ಲಿಂಗದಲ್ಲಿ ಹಿರಿಯರೆಂಬೆನು. ಹಿರಿಯರು ಯಾರಪ್ಪ ಎಂಬುದಾಗಿ ಹೇಳಿದರೆ, ಕಾಮವ ಸುಟ್ಟು, ವಯಸ್ಸು ಚಿಕ್ಕದಿರ್ಬೋದು, 20-30 ವಯಸ್ಸಿರ್ಬೋದು, ಆದರೆ ನೀನು ಕಾಮವನ್ನು ದಹಿಸಿದರೆ ನೀನೇ ಹಿರಿಯ. ಆಸೆ ಹಂಬಲಗಳನ್ನು, ಕೆಟ್ಟ ಆಚಾರ ಕೆಟ್ಟ ವಿಚಾರಗಳನ್ನು ದೂರ ಮಾಡಿದರೆ ನೀನೇ ದೊಡ್ಡವ. ಸದ್ಗುಣ ಸದಾಚಾರ ಸನ್ನಡತೆ ಸುಜ್ಞಾನ ನಿನ್ನಲ್ಲಿ ಪಾಲನೆಯಾಗಿದರೆ ವಯಸ್ಸು ಎಷ್ಟಿದ್ರೇನೋ ನೀನೇ ದೊಡ್ಡವ ಅಂತಾರೆ ಅಲ್ಲಮ ಪ್ರಭುದೇವರು. ದೊಡ್ಡವರು ಯಾರಪ್ಪ ಎಂಬುದಾಗಿ ಹೇಳಿದರೆ, ಯಾರು ಸದ್ಗುಣವನ್ನು ಪಾಲನೆ ಮಾಡ್ತಾರೆ, ಯಾರು ಸದಾಚಾರವನ್ನು ಪಾಲನೆ ಮಾಡ್ತಾರೆ, ಯಾರು ಸುಜ್ಞಾನದಲ್ಲಿ ನಡೆದುಕೊಳ್ತಾರೆ, ಯಾರು ಗುರು ಹಿರಿಯರು ಮಹಾತ್ಮರನ್ನು ಗೌರವಿಸ್ತಾರೆ, ಯಾರು ತಂದೆ ತಾಯಿಗಳನ್ನು ಗೌರವಿಸ್ತಾರೆ, ಯಾರು ಧರ್ಮ ಸಮಾಜ ನಾಡು ದೇಶವನ್ನು ಗೌರವಿಸ್ತಾರೆ, ಅವರು ಹಿರಿಯರು, ಅವರು ದೊಡ್ಡವರು. ಕಾಮವ ಸುಟ್ಟು ಹೋಮವನು ಹುರುಹಿ ತ್ರಿಪುರ ಸಂಹಾರದ ಕೀಲನರಿಯಬಲ್ಲಡೆ. ತ್ರಿಪುರಾಸುರರ ದಹನ ಆಯಿತು. ಯಾವಾಗ? ಯಾರಿಂದ? ಲೋಕಕಂಟಕರಾಗಿ ಬಾಳ್ವೆಯನ್ನು ಮಾಡ್ತಾ ಇದ್ದಂಥ ತ್ರಿಪುರಾಸುರರು ಯಾರಿದ್ದಾರೆ ಅವರಿಗೆ ಸಾವೇ ಇಲ್ಲ. ಎಂಥವರು ಲೋಕಕಂಟಕರಾಗಿದ್ದರು, ಉಪಟಳವನ್ನು ಉಪದ್ರವವನ್ನು ಕೊಡ್ತಾ ಇದ್ದರು. ನಮಗೆ ಸಾವಿಲ್ಲ ಎನ್ನುವ ಕಾರಣಕ್ಕೆ, ನಾವು ಅಜೇಯರು ಎನ್ನುವ ಕಾರಣಕ್ಕೆ ಎಲ್ಲರಿಗೆ ಹಿಂಸೆ, ನೋವು, ತೊಂದರೆಗಳನ್ನು ಕೊಡ್ತಾ ಇದ್ದರು. ಯಾರಿಗೆ ಮನಸ್ಸು ಬರ್ತದೆ ಅವ್ರನ್ನೆಲ್ಲ ಎಳ್ಕೊಂಬರ್ತಿದ್ರು, ಯಾರು ತಾವು ಬೇಡ ಆಗ್ತದ ಅವ್ರನ್ನೆಲ್ಲ ಕೊಂದು ಹಾಕ್ತಿದ್ರು. ಇದು ಅವ್ರ ನಡವಳಿಕೆಯಾಗಿತ್ತು. ಚಂದ ಹೆಣ್ಮಕ್ಳು ಸಿಕ್ಕಿದ್ರೆ ಹೊತ್ಕೊಂಡು ಹೋಗ್ತಿದ್ರು. ಹೀಗೆ ಅವ್ರ ನಡತೆ ಬಹಳ ಅಳತೆಯನ್ನು ಮೀರಿತ್ತು, ಲೋಕಕ್ಕದು ಉಪದ್ರವಕಾರಿಯಾಗಿತ್ತು. ಇವರಿಗೆ ಸಾವು ಬರಬೇಕಾದ್ರೆ ಒಂದೇ ಅವರು ಅಂತರಿಕ್ಷದೊಳಗೆ ಮೂರು ನಗರಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ರು. ಅಂದರೆ ಆಕಾಶದೊಳಗೆ ಬಯಲಿನಲ್ಲಿ ಈಗ ಭೂಮಿ ಒಂದು ಕಡೆ, ಯುರೇನಸ್ ಒಂದು ಕಡೆ, ನೆಪ್ಚೂನ್ ಒಂದು ಕಡೆ, ಪ್ಲುಟೋ ಒಂದು ಕಡೆ, ಶನಿ ಒಂದು ಕಡೆ, ಗುರು ಒಂದು ಕಡೆ, ಶುಕ್ರ ಒಂದು ಕಡೆ, ಬುಧ, ಮಂಗಳ ಇವೆಲ್ಲ ಒಂದೊಂದು ಕಡೆ ಸೂರ್ಯನ ಸುತ್ತ ಸುತ್ತಾ ಇದ್ದಾವಲ್ಲ, ಹಾಗೆ ಈ ತ್ರಿಪುರಾಸುರರು ಅಂತರಿಕ್ಷದೊಳಗೆ ಒಂದೊಂದು ಕಡೆ ಒಂದೊಂದು ಕಡೆ ತಮ್ಮ ತಮ್ಮ ನಗರಗಳನ್ನು ನಿರ್ಮಾಣ ಮಾಡಿಕೊಂಡು ಅಲ್ಲಿ ಜೀವನವನ್ನು ಮಾಡ್ತಾಯಿದ್ರು. ಅಲ್ಲಿ ದೊಡ್ಡ ನಗರಗಳನ್ನು ತಮ್ಮ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ನಗರಗಳನ್ನೇ ನಿರ್ಮಾಣ ಮಾಡ್ಕೊಂಡಿದ್ರು ಅವರು. ಇವರು ಲೋಕಕಂಟಕರಾಗಿದ್ದರು. ಇವರಿಗೆ ಸಾವು ಬರಬೇಕಾದ್ರೆ ಈ ಮೂರು ನಗರಗಳನ್ನು ಒಂದೇ ಬಾಣದಲ್ಲಿ ಸುಟ್ಟು ಭಸ್ಮ ಮಾಡಬೇಕು. ಈ ತ್ರಿಪುರಾಸುರನ್ನ ಒಂದೇ ಬಾಣದಲ್ಲಿ ಕೊಂದು ಹಾಕಬೇಕು. ಆಗ ಮಾತ್ರ ಅವ್ರಿಗೆ ಸಾವು, ಇಲ್ಲದೇ ಸಾವಿಲ್ಲ. ಇವರನ್ನು ಕೊಂದು ಹಾಕಕ್ಕೆ ಎಂಥ ಬಾಣವನ್ನು ಹೊಡಿಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆಗ ದೇವಾನುದೇವತೆಗಳು ಪರಮೇಶ್ವರಲ್ಲಿ ಪ್ರಾರ್ಥನೆ ಇಡ್ತಾರೆ. ತ್ರಿಪುರಾಸುರ ಸಂಹಾರಿ, ಅದಕ್ಕೆ ಪರಮೇಶ್ವರನ ತ್ರಿಪುರ ಸಂಹಾರಿ, ತ್ರಿಪುರ ದಹನ ಅಂತ ಕರೆಯೋದು. ಈ ತ್ರಿಪುರಾಸುರ ಸಂಹಾರಿಯಾದಂಥ ಪರಮೇಶ್ವರ ಏನಿದ್ದಾರೆ ಅವರಲ್ಲಿ ಆ ತ್ರಿಪುರ ಸಂಹಾರವನ್ನು ಮಾಡಬೇಕು, ರಾಕ್ಷಸರನ್ನು ಕೊಂದು ಹಾಕಬೇಕು ಅಂತೇಳಿ ಎಲ್ಲ ದೇವಾನುದೇವತೆಗಳು ಮೊರೆ ಇಡ್ತಾರೆ. ಬೇರೆ ಯಾರಿಂದಲೂ ಅವರನ್ನು ಸಂಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಶಿವನು ತಪೋಮಗ್ನಾಗಿರ್ತಾರೆ. ಯಾವಾಗ ಜಗತ್ತಿಗೆ ಉಪಟಳಕಾರಿಯಾಯಿತು ಆಗ ಶಿವನು ಈ ದೇವಾನುದೇವತೆಗಳು ಪರಮೇಶ್ವರನಲ್ಲಿ ಭಕ್ತಿ, ಪ್ರಾರ್ಥನೆ, ಬೇಡಿಕೆ, ತಪಸ್ಸು ಮಾಡ್ತಾ ಇರೋ ಕಾಲಕ್ಕೆ ಶಿವನು ಎಚ್ಚೆತ್ತು ಲೋಕಕಂಟಕರಾದವರನ್ನು ಸಂಹಾರ ಮಾಡ್ತೇನೆ ಅಂತೇಳಿ ಧನುರ್ಧಾರಿಯಾಗಿ ನಿಂತು ತಾನು ಬಾಣವನ್ನು ಹೂಡುತ್ತಾನೆ. ಆ ಬಾಣವನ್ನು ಹೂಡಿದ ಕಾಲಕ್ಕೆ ಧನುರ್ಧಾರಿಯಾಗಿದ್ದ ಪರಮೇಶ್ವರನು ಒಂದೇ ಬಾಣದೊಳಗ ತ್ರಿಪುರ ಸಂಹಾರಗಳನ್ನು, ತ್ರಿಪುರಾಸುರನ್ನ ಒಂದೇ ಬಾಣದಲ್ಲಿ ಸುಟ್ಟು ಭಸ್ಮ ಮಾಡಿಬಿಡ್ತಾನೆ. ಆದ ಕಾರಣ ಪರಮೇಶ್ವರನಿಗೆ ತ್ರಿಪುರ ಸಂಹಾರಿ, ತ್ರಿಪುರ ದಹನಕಾರಿ ಹೀಗೆ ಅನೇಕ ವಿಶೇಷಣಗಳು ಬಂದಿದೆ. ಅಕ್ಕ ಮಹಾದೇವರು ಈ ಅನೇಕ ವಚನಗಳಲ್ಲಿ ಪರಮೇಶ್ವರನ ಈ ಬಿಲ್ವಿದ್ಯಾ ಅಜೇಯ ಪ್ರಾವೀಣ್ಯತೆಯನ್ನು ವರ್ಣನೆ ಮಾಡ್ತಾರೆ. ಶಿವನು ಪರಮೇಶ್ವರನು ಅಜೇಯ, ಶೂರ, ವೀರ, ಧೀರ, ಲೋಕೈಕ ವೀರ, ಏಕಮೇವಾದ್ವಿತೀಯ ಪರಮೇಶ್ವರ. ಅದನ್ನು ಇಲ್ಲಿ ಅಲ್ಲಮ ಪ್ರಭುದೇವರು ಪ್ರಸ್ತಾಪ ಮಾಡ್ತಾರೆ. ವೀರ ಯಾರಪ್ಪ, ಧೀರ ಯಾರಪ್ಪ ಅಂತ ಹೇಳಿದರೆ ಕಾಮನ ಸುಟ್ಟು ಹೋಮವನ್ನು ಉರುಹಿ. ಕಾಮ ಎಲ್ಲರ ಮನಸ್ಸಿನಲ್ಲಿ ಹುಡ್ತಾನೆ ಅಂತ ಕಾಮನನ್ನು ಸುಟ್ಟ ಪರಮೇಶ್ವರ. ಹೋಮವನ್ನು ಮಾಡ್ತಾನೆ ಯಾರೋ? ದಕ್ಷ. ಆ ದಕ್ಷ ಬ್ರಹ್ಮನನ್ನು ಕೊಂದು ಹಾಕಿಬಿಟ್ಟ ತನ್ನ ವೀರಭದ್ರನನ್ನು ಕಳಿಸಿ. ಯಾಕೆ? ತನ್ನ ಧರ್ಮಪತ್ನಿಯಾದಂಥ ದಾಕ್ಷಾಯಿಣಿ ಆ ಯಜ್ಞ ಕುಂಡದಲ್ಲಿ ಬಿದ್ದು ಆಕೆ ಪ್ರಾಣಾರ್ಪಣೆಯನ್ನು ಮಾಡಿಕೊಂಡ್ಳು. ಪರಮೇಶ್ವರನ ನಿಂದೆಯನ್ನು ಕಿವಿಯಲ್ಲಿ ಕೇಳಲಾರೆ ಅಂತೇಳಿ. ಅದಕ್ಕಾಗಿ ಹೋಮವನ್ನೇ ನಡೆಸಲಾರ್ದಂಗೆ ಧ್ವಂಸ ಮಾಡಿಬಿಟ್ಟ. ಮತ್ತು ವೀರಭದ್ರ ಬಂದು ಆ ದಕ್ಷ ಬ್ರಹ್ಮನ ತಲೆಯನ್ನು ಒಂದೇ ಏಟಿಗೆ ಖಡ್ಗದಲ್ಲಿ ರುಂಡ ಚೆಂಡಾಡಿಬಿಟ್ಟ. ಕಾಮವನ್ನು ಹುರುಹಿ, ಕಾಮನ ಸುಟ್ಟು ಹೋಮನವನ್ನು ಹುರುಹಿ ತ್ರಿಪುರ ಸಂಹಾರದ ಕೀಲ ನರಿಯಬಲ್ಲಡೆ. ತ್ರಿಪುರಾಸುರ ಸಂಹಾರಿ ಪರಮೇಶ್ವರ. ಯೋಗಿಯಾದಡೇನು, ಭೋಗಿಯಾದಡೇನು, ಶೈವನಾದಡೇನು, ಸನ್ಯಾಸಿಯಾದಡೇನು, ನೀ ಯಾರೇ ಆಗಿರಯ್ಯ, ಅಶನವ ತೊರೆದಾತ, ವ್ಯಸನವ ಮರೆದಾತ. ಅಶನ ಹಸಿವನ್ನು ಗೆದ್ದಿದೀಯಾ, ನಾನು ಭಕ್ತಿಯನ್ನು ಮಾಡ್ತೇನೆ, ನಾನು ಪರಮೇಶ್ವರನನ್ನು ಒಲಿಸಿಕೊಳ್ಳುತ್ತೇನೆ, ಈ ದೃಢವಾದ ಭಕ್ತಿ ನಿನ್ನಲ್ಲಿ ಇದೆಯಾ? ಊಟವೇ ಮುಖ್ಯವಾಗಿ ಊಟ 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 ಅನ್ಕೊಂಡು ಕೂತಿದ್ರೆ ನಿನ್ನಿಂದ ಭಕ್ತಿ ಸಾಧ್ಯ ಇಲ್ಲ. ಭಕ್ತಿ ಯಾವಾಗ ಧಾರಣ ಆಗ್ತತೆ? ಹಸಿವನ್ನು ಗೆದ್ದಾಗ ಭಕ್ತಿ ಧಾರಣ ಆಗ್ತತೆ. ಅದನ್ನೇ ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾರೆ, ಅಶನವ ತೊರೆದಾತ, ವ್ಯಸನವ ಮರೆದಾತ. ಯಾರು ಹಸಿವನ್ನು ಗೆಲ್ತಾನೆ, ಯಾರು ವ್ಯಸನಗಳನ್ನು ಗೆಲ್ತಾನೆ, ಅವರು ನಮ್ಮ ಗುಹೇಶ್ವರ ಲಿಂಗದಲ್ಲಿ ಹಿರಿಯರೆಂಬರು. ಅವರು ದೊಡ್ಡವರು ಯಾರಪ್ಪ, ಅವರ ಹಿರಿಯರು ಯಾರಪ್ಪ ಎಂಬುದಾಗಿ ಹೇಳಿದರೆ ಅವರೇ ಹಿರಿಯರು. ಹಸಿವನ್ನು ಗೆಲ್ಲಬೇಕು, ವ್ಯಸನಗಳನ್ನು ಗೆಲ್ಲಬೇಕು, ದೃಢವಾದ ಭಕ್ತಿ ತಮ್ಮಲ್ಲಿರಬೇಕು, ಸದ್ಗುಣ ಸದಾಚಾರವನ್ನು ಪಾಲನೆ ಮಾಡಬೇಕು, ಸುಜ್ಞಾನ ಇರಬೇಕು, ಅಹಂಕಾರವನ್ನು ನಿರಸನ ಮಾಡಿಕೊಳ್ಳಬೇಕು, ಕಾಮವನ್ನು ದೂರ ಮಾಡಬೇಕು, ಸದ್ಭಕ್ತಿ ಸದಾಚಾರವನ್ನು ಜೀವನದಲ್ಲಿ ಪಾಲನೆ ಮಾಡಬೇಕು. ಅವರು ಹಿರಿಯರು. ಹೀಗೆ ಧಾರಣ ಎಂಬುದಾಗಿ ಹೇಳಿದರೆ ನಮ್ಮ ವ್ಯಕ್ತಿತ್ವದೊಳಗೆ ಸನ್ನಡತೆ, ಸುಜ್ಞಾನ ಇವೆಲ್ಲವೂ ಕೂಡ ಪಾಲನೆ ಆದರೆ ನಂತರ ಧ್ಯಾನ. ಧ್ಯಾನ ಯಾವಾಗ ಯಾವಾಗ ಸಾಧ್ಯವಾಗ್ತದೆ ಧ್ಯಾನ ಎಂಬುದಾಗಿ ಹೇಳಿದರೆ, ಇವೆಲ್ಲವನ್ನು ಜೀವನದಲ್ಲಿ ನಾವು ಅನುಷ್ಠಾನ ಮಾಡಬೇಕು, ಪಾಲನೆಯನ್ನು ಮಾಡಬೇಕು, ಸದಾಚಾರವಂತರಾಗಿರಬೇಕು, ಗುಣವಂತರಾಗಿರಬೇಕು.
ಈ ಎಲ್ಲ ಪಾಲನೆ ಮಾಡಿದರೆ ಅದು ಧಾರಣ. ಧಾರಣ ಆದಮೇಲೆ ಧ್ಯಾನ. ಹೀಗೆ ಅಷ್ಟಾಂಗ ಯೋಗದೊಳಗೆ ಧಾರಣ ಅನ್ನು ವಿವರಿಸಿದ್ದೇನೆ. ಈಗ ನೋಡೋಣ, ನೀವೆಲ್ಲರೂ ಧ್ಯಾನ ಮಾಡ್ತಾ ಇರ್ತಕ್ಕಂಥ ಸದ್ಭಕ್ತರು ಸದ್ಭಕ್ತಿಯನ್ನು ನಿಮ್ಮ ಮನಸ್ಸಿನಲ್ಲಿ ಧಾರಣ ಮಾಡಿ, ಸದಾಚಾರವನ್ನು ಸದ್ಗುಣವನ್ನು ನಿಮ್ಮಲ್ಲಿ ಧಾರಣ ಮಾಡಿ, ನಂತರ ಮುಂದಿನ ಹಂತದಲ್ಲಿ ಧ್ಯಾನಕ್ಕೆ ಹೋಗೋಣ. ಈಗ ಧಾರಣ, 6 ಉಸಿರಾಟಗಳು ಧ್ಯಾನ. ಓಂ ಶಾಂತಿ ಶಾಂತಿ ಶಾಂತಿ. ಇನ್ನೊಮ್ಮೆ 6 ಉಸಿರಾಟಗಳು. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.